ಯಾಕ ಯಾಕ ಅಕ್ಕ ಅಕ್ಕ ನನಗೆ ನೀನು ಬೇಕಕ್ಕ, ನೀನು ಬೇಕಕ್ಕ. ಎಲ್ಲದಿ ನಮ್ಮ ಅಕ್ಕ ಬಟ್ಟ ತಮ್ಮ ಬಂದಾನಂದ್ರ ಕಿಮ್ಮತ್ತ ಇಲ್ಲ ನೋಡು ಮನ್ಯಾಗ. ಯಾಕ?
ಯಾರು ಅವರು ಒದ್ರಾಕತ್ತಾರ ಒಂದೇ ಸವನ. ನಾ ಏನ್ ಖಾಲಿ ಕುತ್ಕೊಂಡೇನೆ ಇಲ್ಲಿ? ಕೆಲಸ ಇರ್ತಾವ ಮನೆ ಒಳಗ. ಯವ್ವ, ಈ ಭಿಕ್ಷುಕರ ಒಂದು ಒಂದು ಭಾಳ ಕಿರಿಕಿರಿ ಆಗೈತಿ. ಏ ಎಲ್ಲಿ ಅದಾನಮ್ಮ? ಏ ಯಪ್ಪ, ಹೋಗು ಮುಂದೆ ಹೋಗು, ಯಾರು ಇಲ್ಲಿ ಹೋಗು. ಯವ್ವ, ನನ್ನ ತಮ್ಮೇನು? ಅಯ್ಯಯ್ಯ, ನಾ ಏನೇನೋ ಮಾತನಾಡಿ ಬಿಟ್ಟೇನೆ ಯಪ್ಪ. ನಾನು ಭಿಕ್ಷುದಾರ ಮಾಡಿದ್ದೆ.
ಹ್ಞೂ ತೊಂಬ ತಂಗಳಿದ್ದದ್ದು ಏನಾರ ಇದ್ರ ನೀಡು.
ಅಯ್ಯಯ್ಯ, ಹಂಗಲ್ಲ ಯಪ್ಪ, ನೀ ಬರ್ದನ ಬಾ ದಿವ್ಸ ಆತಲ್ಲ, ಅವಕ್ಕ ಯಾರು ಬಂದಾರ ಅಂತ ಗೊತ್ತಾಗ್ಲಿಲ್ಲ. ಭಿಕ್ಷುದಾರ ಮಾಡಿದ್ದೆ.
ಹ್ಞೂ ಆರಾಮದಿ ಅಕ್ಕ?
ಬಾ ತಮ್ಮ, ಬಾ ಬಾ ಬಾ. ಹ್ಞೂ, ಆರಾಮಿದ್ದೇನೆ, ಬಾರಪ್ಪ, ಬಾ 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 ಬಾ.
ಎಲ್ಲೈತಿ ಅದು ನಾನು ಸಕ್ಕರೆ ಆರತಿ?
ಹ್ಞೂ ಇದ್ದಾಳ ಬಾ, ನಿನ್ ದಾರಿ ಕಾಯ್ಕೊಂತ ಕುಂತಾಳ.
ಹೌದಾ?
ಹ್ಞೂ. ಅಯ್ಯ ತಮ್ಮ, ಒಜ್ಜಿ ಹೊತ್ಕೊಂಡು ನಿಂತ್ಕೊಂಡಿಯಲ್ಲ, ತಾ ಚೀಲ ನಿಲ್ಲಿ.
ಏ ನೀನು ಕೊಡುದು ಅಲ್ಲದವ, ಅದು ಬ್ಯಾರೇನ ಐತಿ ಹೇಳು.
ಮತ್ತೆ ಯಾರಿಗಪ್ಪ? ಬ್ಯಾರೆ ಐತಿ.
ಆ
ಆ
ರೀ, ನಮ್ಮ ಅಪ್ಪನ ದನಿ ಕೇಳಿಸ್ಲೈತೈತಿ?
ಏ ಆಮೇಲೆ ಬರ್ತಾನೆ ಇಲ್ಲಿ. ನಿನಗ ದಿನ ಹೊರಗೆ ಕೂತು ಕೂತು ಅಪ್ಪ ಅಪ್ಪ ಅತ್ತಿಲ್ಲ, ಭ್ರಮೆ ಆಗೈತಿ ನಿನಗ ಅದಂಗ.
ಇಲ್ಲ, ಇದು ನಮ್ಮ ಅಪ್ಪಂದೇ. ನಡೆ, ಇದಕ್ಕೇನ್ ಕೇಳಾತಿನ? ಅಪ್ಪ,
ಇವನು ಅಲ್ಲ, ಅಪ್ಪ ಬರೋಕ್ಕಿಂತ ಮೊದಲು ದೇಡ್ ತಿಂಗಳು ಮರಗಿಸಿ, ಈಗ ಅಪ್ಪ ಬರೋನ ಏನು ಮಾಡಿ ನುಂಗಿಸಿ ಹೊಡಕ್ಕೆ ತಡ್ರಿ ಬರ್ತೀನಿ.
ಅಪ್ಪ, ಅಪ್ಪ,
ಹೂವ ಮಗಳ ನಾ
ಆರಾಮದಿ? ನಿನ್ ಜೀವ ಎಷ್ಟ್ ನೆನಸ್ಲಿಕತ್ತಿ ಗೊತ್ತನ? ನೀ ಯಾಕ್ ಬಂದಿಲ್ಲ?
ಏನ್ ಮಾಡ್ದವ ಅದು ಐತಲ್ಲ ನಿಮ್ಮವ್ವ ದರಿದ್ರ.
ಆಕೇನ್ ಮಾಡಿದ್ಲ?
ಆಕೆ ಏನ್ ಮಾಡಿಲ್ಲ ಅಂದ್ರ ಬಾ ಬಾ ಹೋಗೋಣ ಅಂತಂದ್ರ ಬರಾಕ ತಯಾರಿಲ್ಲ.
ಹಾ, ಆಕಿನ್ ಬಿಟ್ ನೀ ಬರಂಗಿಲ್ಲನ?
ಅದಕ್ಕ ಅಂತೇಳಿ ಎಲ್ಲಾನು ಕಟ್ಕೊಂಡ್ ಬಂದೀನಿ. ಯವ್ವ ನಿನಗಂತ ನೋಡಿಲ್ಲಿ ಯವ್ವ, ನಿನ್ನ ಸಂಬಂಧ ನಿಮ್ಮವ್ವ ಬಹಳ ಕಟ್ಟ್ಯಾಳವ್ವ ತಿನ್ನಾಕ. ಯವ್ವ
ಅಯ್ಯಯ್ಯೋ, ನಮ್ಮ ತಮ್ಮ ಏನೇನ್ ತಂದಾನ ತಿನ್ನಾಕ.
ಹ್ಞೂನ್ವೇ ನೋಡವ್ವ, ನಿಮ್ಮವ್ವ ನಿನ್ನ ಸಂಬಂಧ ಏನೇಂತಂದ.
ಬರೋಬ್ಬರಿ ಆತ್ ನೋಡ್ಯವ್ವ. ನಿಮ್ಮವ್ವ ತಿನ್ನಾಕ ನಿನಗ ಎಲ್ಲಾನು ಕಟ್ಟ್ಯಾಳ ನೋಡು. ಶಾಣ್ಯಾಕಿ ನೀರ ತೊಂಬ ಒಂದಿವ್ಸ ಕುಡ್ಯಾಕ.
ಅಂದ್ರೆ ಕಂಡದಿಲ್ಲ ಅವನ ಏನಟ್ಟೆಲ್ಲ ಕಟ್ಕೊಂಡು ಡಬ್ಬಿ ತುಂಬ್ಕೊಂಡು ಏನು ಮಗಳಿಗೆ ತಂದಾನು, ಏನು ತಾನೇ ತಿನ್ಬೇಕಂತ ಇಲ್ಲಿಗೆ ಬಂದ್ರೆ ಹಸದೇ ಬಂದಿರ್ತಾನೆ ಯಾವಾಗ ಬೇಕು ಅವಾಗ. ನೋಡಿಕೆ ಅಪ್ಪನ ಮಾರಿ ನೋಡ್ಕೊತ ಕೂತಾಳೆ ತಿನ್ನ ಕಸ್ಕೋ ಕೈ ಅಂತ. ಓಯ್, ಏನು ಮಾರಿ ನೋಡ್ಕೋತ ಕೂತಿ? ನೆತ್ತಿಗೇರಿಗಿದ್ದಿತ್ತ ಹೋಗ ನೀರು ತಂದು ಕೊಡು ಒಂದ್ ಚರಿಗೆ. ಮುಂದೆ ಕೂತಿಲ್ಲ, ಕಸ್ಕೊಂಡ್ ತಿನ್ಬೇಕು. ಕಟ್ಕೊಂಡು ಬಂದ ಬಿಚ್ಕೊಂಡ್ ತಿಂದ ಎದ್ದು ಹೋಗ ನಡಿ, ನೀರು ಕೊಡು.
ಯಪ್ಪ, ಎಷ್ಟ್ ಐಟಮ್ಗಳು ತಂದಿದ್ದೀನಿ, ನನ್ ಹೊಟ್ಟೆನೆ ತುಂಬಿಡ್ತ.
ಯವ್ವ ತಂಗಿ, ಇನ್ನೊಂದಿಟ್ಟು ಏನಾರ ಅದ ನೋಡು, ತಂದು ಹೋಗಿ ಹೊಟ್ಟೆ ತುಂಬ ತಿನ್ವಲ್ದು.
ಏನು ಹುಚ್ಚದಿ ಅಕ್ಕ, ನಾ ಎಂತ ಕೋಳಿಗೆ ಬಡ್ದಾಡ್ತೀನಿ ನಾನು? ಏನವ್ವ ನೀ ಹಂಗ ಹಿಂಗ ಅಣಗಿಸ್ಬೇಡ ತಿಂದಿದ್ದಕ್ಕ. ಹಾ, ಒಂದ್ ತೆಲುಗುಂಬಂದು ಕೊಡು ಮಗಳ, ಇಲ್ಲೇ ಅಡ್ಡ ಹಾಕ್ತೀನಿ. ಹೋಗಾಗ ಮಾಡಿ ಇಟ್ಟಿರ್ತೀಯಲ್ಲ, ತಿಂದು ಹೋಗ್ತೀನಿ. ಆಯವ್ವ, ನಮ್ಮ ಅಕ್ಕ ಯಾವಾಗಲೂ ನನಗೇನು ಕಡಿಮೆನೇ ಮಾಡಿಲ್ಲ ನೋಡು. ಆಹಾ, ಏನ್ ನನ್ನ ಹಳೆ ಅಂದ್ರೆ ಕಾಣವಲ್ರಲ್ಲ, ಎಲ್ಲಾರ ಹಾಳಾಗಿ ಹೋಗ್ಯಾರ ಅಂತಿನ್ನ. ಮಾವು ಬಂದಾನಂದ್ರೆ ಏನ್ ಕಿಮ್ಮತ್ತಿಲ್ಲ ಏನ?
ಯವ್ವಾ, ನಮ್ಮ ಅಪ್ಪಗ ತಿನ್ನು ಗದ್ದಲ್ದಾಗ ನನ್ನ ಗಂಡನ್ ಮಾರಿನೇ ಗುರ್ತ್ ಸಿಗವಲ್ದು. ಇಲ್ಲೇ ಮುಷಾ ಕೂತಂಗ್ ಮುಂದೆ ಕೂತಾನ. ಎಲ್ ಹೋಗ್ಯಾನಂತ ಕೇಳ್ತಿ? ಇವನೇ ನೀನ್ ಹಳೆ.
ಅಯ್ಯೋ, ಸಾಕು ಹಳಿ, ಅವ್ವ ಇಲ್ಲೇ ನೀ ಯಾವಾಗ ಬಂದು ಕುಂತಿದಿ?
ನಾರೇ ನೀವು ಅದು ಡಬ್ಬಿ ಬಿಚ್ಚಿ ತಿನ್ನಕ್ಕೆ ಚಾಲು ಮಾಡಿದಿರಲ್ಲ, ಅವಾಗ ಬಂದು ಕೂತೀನಿ, ತಿನ್ನು ಗದ್ದಲ್ದಾಗ ನೋಡ್ಲಿಲ್ಲ ನೀವು. ನೀರು ಕೊಡು, ತೆಲ್ದು ಬಿಡು, ಅಲ್ಲಿ ಮನ್ಕೊಲಿ ಅಂತ.
ಹ, ಅಂದಂಗ ನಿಮ್ಮ ಅಣ್ಣ ಎಲ್ಲಿ ಹೋಗ್ಯಾನ?
ಅಣ್ಣ ಇಲ್ಲೇ ಬಾಜಾರ್ದಾಗ ಹೋಗ್ಯಾನ್ರ, ಬರ್ತಾನ. ಮತ್ತೇನ್ರಿ ಬೇಕಾದ್ರೆ ಹೇಳ್ರಿ, ಅಲ್ಲಿಂದ ತರಿಸ್ತೀನಿ ಫೋನ್ ಮಾಡಿ.
ಅಯ್ಯೋ, ನಾವು ಇವನ್ನೇನು ನಮ್ಮನೆ ನಾಯಿ ಮಾಡೀನಿ ಏನು ಹಳೆಯ ನೀತಿ? ಏನೋ ಭಾಳ ದಿನಕ್ಕೆ ಬಂದೀನಿ, ಮಾವನ ಮೇಲೆ ಇಟ್ಟು ಏನಾರು ಕಾಳಜಿ ಮಾಡ್ಬೇಕನ್ನೋದ ಗೊತ್ತಿಲ್ಲ. ಯವ್ವ, ಇವನು ಸರ್ಸು, ಇಲ್ಲೇ ಅಡ್ಡ ಹಾಕ್ತೀನಿ. ಆಯ್ತು, ಯಾರ ಬರ್ಲಿ ಯಾರು ಹೋಗ್ಲಿ, ನಮಗೇನು ಮಾಡೋದೈತಿ. ತಿಂದೀನಿ, ಸುಮ್ ಬಿದ್ದು ಬಿಡ್ತೀನಿ. ಆ ಆ.
ಅಲ್ಲೇ ಅಲ್ಲೇ ಅಲ್ಲೇ. ಇವ ಯಾವ ನನಗೆ ಗೊರಕಿ ರಾಜ.
ಹೆಂಗೆ ಎಬ್ಬಸ್ಲೆ?
ಅಯ್ಯೋ ಮಮ್ಮಾರಿ ಎಬ್ಸ್ಬೇಡ್ರಿ, ನಮ್ಮಪ್ಪ ನಡ್ಕೋತ್ ಬಂದು ಬಾಳ್ ದಂಡನ್ರಿ, ಅದಕ್ಕೆ ಸ್ವಲ್ಪ ಮಕ್ಕೊಂಡಾನ್ರಿ.
ಯಾಕ?
ಅವ್ನ್ ಮುಕ್ಕೊಳ್ ಬಿಡ್ರಿ, ಹೋಗು ಮುಂದ್ ನೀವ್ ಮಾತಾಡ್ಸಿ ಹೋಗ್ತಾನ್ರಿ ಅವ.
ಅಲ್ಲ, ಹೊಟ್ಟಿ ಏನಾರ ತೊಗೊಂಡನಲ್ಲ,
ಅವನೇ ಎಲ್ಲಾ ಕಟ್ಕೊಂಡ್ ಬಂದ್ ಇಲ್ಲಿ ಕೂತ್ ಬಿಚ್ಕೊಂಡ್ ತಿಂದಾನ್ರಿ.
ಕಟ್ಕೊಂಡು ಬಂದು ಬಿಚ್ಕೊಂಡು ತಿಂದ. ಏನ್ ಸ್ವಾದರ ಮಾವು ಏನು ಯವ್ವ, ನಿಮ್ಮ ವಂಶನ ಇಂಥದ್ದೇನು? ಅಲ್ಲ, ಮಂದಿಗಂತ ತರದು ತಾವ ತಿಂದು ಬೀಳೋದು.
ನಮ್ಮ ಅಪ್ಪಗ ಮೊದ್ಲಿನ ಚಟನೆ ಅದಾವ್ರಿ. ನಮ್ಮವ್ವ ಏನ ಕಟ್ಟಿದ್ರು ತಾನ ತಿಂದ್ ಬೀಳ್ತಾನ್ರಿ.
ಆತವ ಬಿದ್ದದ ಯಾವಾಗ ಹೇಳ್ತದ ಹೇಳ್ತದ, ಎದ್ದಿಂದ ಕೈ ಚೀಲ ಕೊಟ್ಟು ಹೊರಗೆ ಹಾಕ್ಬಿಡು. ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಆಹಾ ಯವ್ವ ತಂಗಿ,
ಅಪ್ಪ ಎದ್ಯಾ?
ಓನವ್ವ ಯಜ್ಞವ.
ಮತ್ ಕೈಕಾಲ್ ಮುಖ ತಕೊಂಬಾ, ಚಾ ಮಾಡ್ತೀನಿ.
ಏ ಬ್ಯಾಡವ್ವ, ಅಲ್ಲೇ ಮನ್ಯಾಗ ನಿಮ್ಮ ಅವ್ವನ ಒಬ್ಬಕಿನ ಬಿಟ್ಟು ಬಂದೀನಿ. ಮತ್ತೆ ತಡ ಮಾಡಿದ್ನಿ ಅಂತಂದ್ರೆ ಆಕಿ ನನಗೆ ತೊಗೊಂತಾಳ ಕೈ. ಅದಕ್ಕೆ ಓದ್ತೀನವ್ವ ಯವ್ವ, ಅರ್ಜೆಂಟ್ ಹೋಗ್ಬೇಕಾಗತ್ತ.
ಯಪ್ಪ, ನಿಂಗೊಂದ್ ಸ್ವಲ್ಪ ತಿಳಿತದ ಇಲ್ಲ?
ಆ ಏನವ್ವ
ನನ್ ಮನ್ಯಾಗ ನನ್ ಗಂಡ ಅದಾನ, ನಮ್ಮ ಅತ್ತಿದಾಳ. ಅಲ್ಲಿಂದ ಕಟ್ಕೊಂಡ್ ಬಂದು ಇಲ್ಲಿ ಕೂತು ಬಿಚ್ಕೊಂಡ್ ತಿಂತಿಯಲ್ಲ, ನಿನ್ಗೇನ್ರ ಅನ್ಸಲ್ಲ?
ಅಂದ್ರೆ ನೀ ತಿಂದಿಲ್ಲನು?
ನಾ ಎಲ್ ತಿಂದಿನಿ? ಎಲ್ಲಾ ಕುತ್ಕೊಂಡ್ ನೀನೇ ತಿಂದಿದಿ.
ನಾನು ನಿನ್ನ ಕರ್ಕೊಂಡ ತಿಂದೀನಿ ಅಂತ ತಿಳಿದೀನಿ. ಏನ್ ಮಾಡುದು ಬಿಡವ್ವ, ಚಟನ ಮೊದಲಿಂದ ಬಿದ್ದದದು. ಕಟ್ಕೊಂಡು ಬಂದು ನಾನ ತಿನ್ನೋದಾಗ್ಯದ ಹಣೆ ಬರ. ಆ ಯವ್ವ ಐತೇನದು ಕೈ ಚೀಲ ಎಲ್ಲಿ ಇಟ್ಟಿ ತೊಂಬ.
ಆಯ್ತಾ, ತಂದ್ ಕೊಡ್ತೀನಿ ಮೇಡಮ್.
ಓದ್ತೀನಿವ್ವ. ಅವನೈತಿ ಅದು ಒಂದು ಏನು ಮಾಡಕತ್ತದ ಏನ ಮನ್ಯಾಗ. ಆ ಲಂಟನು ಹುಚ್ಚದಲ್ಲವ. ಹ್ಮ್ ನಿಮ್ಮವ್ವ ನೆನಪಾಗನ ಲಂಟ್ ಹುಚ್ಚುತ್ತವ ಅವನವನ. ಆ ತಾ ಬರ್ಲ.
ಹೋ ಬಾ, ಸಾವ್ಕಾಶ ಹೋಗು.
ಹ್ಞೂ, ನೀ ಮನ್ಯಾಗ ಚಂದಿರು.
ಹ್ಮ್
ನೀನ್ ನೋಡಿ ನಿಮ್ಮವ್ವ ಕೇಳಿಲ್ಲ, ಫೋನ್ ಮಾಡಿಲ್ಲ ಅಂದ್ರೆ ಹೇಳು.
ಹ್ಮ್
ಅಪ್ಪ ಬಂದ ತಿನ್ನಕ್ಕೆಲ್ಲ ಕೊಟ್ಟ, ತಿಂದೀನಿ ಅಂತೇಳ.
ಹ್ಮ್ ಹ್ಮ್
ನಾನು ತಿಂದೀನಿ ಅಕ್ಕಿಗೆ ಹೇಳೋದು. ಆಹಾ ಯಾವ ಮತ್ತೇನಾರು ಬೇಕಾದ್ರೆ ಹೇಳು, ನಿಮ್ಮ ಅವ್ವನ ಕಡಿದ್ ಮಾಡಿಸ್ಕೊಂಡು ಬರ್ತೀನಿ.
ಆಯ್ತಾ.
ಹ್ಞೂ, ತಿನ್ನಕಂತ ಯಾವ.
ಮಾಡ ಕೈ ಮಾಡಿ ನಟ್ ಹೋಲಿ ಇಲ್ಲ ಅಥವಾ ಹೋಗಿ ಕಳಿಸಿ ಬಾ. ಏನೇನ ನಾಚಿಗೇಡಿ ಅಂತ ನಾಚಿಗೇಡಿ ಜನ್ಮ ನಿಮ್ದು.
ನಿಮ್ಗೇನಾಯ್ತ್ರಿ?
ಆ ಇಟ್ಟುಪ್ರ ಡಬ್ಬಿ ತಂದಿದಲ್ಲ, ಮಗಳನ್ನ ಮುಂದೆ ಕುಂದ್ರಸ್ಕೊಂಡ ಹಂದಿ ಹಂದಿ ತಿಂದಂಗ ಮಾಡ್ದ. ಇಡೀ ಒಂದು ತುತ್ತಲ್ಲಿಲ್ಲ. ಅಪ್ಪನ ಹಾದಿ ಕಾಯ್ಕೋತ ಕುಂದಿರ್ತಿ.
ಅಲ್ಲಿಂದ ನಡ್ಕೊಂಡ್ ಬಂದಾನೋ ಏನೋ ಹಶು ಆಗಿರ್ಬೇಕು ಅವನಿಗೆ.
ಆ ಹಸು ಆಗ್ಯದ. ಪದ್ಧತ್ರೆ ಪದ್ಧತಿ. ನಡಿ ಒಳಗೆ ನಡಿ. ಎದ್ದಾಳೆ ಕೈ ಮಾಡ್ಕೊ.